ತುಳುನಾಡುಡು ದುಂಬು ಮದಿಮೇದ ವನಸ್ದಪಗ ಒಂಜಿ ಪದ್ಯ ಪನೊಂದಿತ್ತೆರ್. ಮದಿಮೇದ ವನಸ್ ಬಂಜರ ಬಂಜರ ತಿಂದುದು ತಿಂದುದು ಬಂಜರ ಬಂಜರ. ಆಂಡ ಇತ್ತೆ ಪನೊಲಿ ಮದಿರೆಂಗಿದ ವನಸ್ ಬಂಜರ ಬಂಜರ ತಿಂದುದು ತಿಂದುದು ಬಂಜರ ಬಂಜರ. ನಮ್ಮ ಚೈತ್ರನ ಮದಿರೆಂಗಿಗ್ ನಮ್ಮ ವನಸ್ದ ಬಗ್ಗೆ ಪಂಡ ಮಸ್ತ್ ಬಗೆ ಇತ್ತುಂಡು. ವೆಜ್ ಡಾವಡ್ ನಾನ್ ವೆಜ್ ಡಾವಡ್ ಮಸ್ತ್ ಬಗೆದ ಮಲ್ತುದೆರ್. ಅಂಚ ಬಾರಿ ಶೋಕುದ ವನಸ್. ಹಾಯ್ ಮಾತೆರ್ಗ್ಲ, ಕೋಡೆ ಚೈತ್ರನ ಮೆಹಂದಿದ ಲೇಸುದ ಪಾರ್ಟ್ ಒನ್ ವಿಡಿಯೋ ಅಪ್ಲೋಡ್ ಮಲ್ತಿತ್ತೆ. ಅಂಚೆನೆ ಇನಿ ಪಾರ್ಟ್ ಟೂ ವಿಡಿಯೋ ಅಪ್ಲೋಡ್ ಮಲ್ತೊಂದುಲ್ಲೆ. ತೂಲೆ ಮಾತೆರ್ಲ, ತೂದು ಎಡ್ಡೆ ಆಂಡ ಸಪೋರ್ಟ್ ಮಲ್ಪುಲೆ, ಶೇರ್ ಮಲ್ಪುಲೆ, ಲೈಕ್ ಮಲ್ಪುಲೆ, ಬೊಕ್ಕ ಚಾನಲ್ನ ಸಬ್ಸ್ಕ್ರೈಬ್ ಮಲ್ಪುಲೆ.
ಚೈತ್ರ ಸೊ ಚಿರಂಜೀವಿ ಸೌಭಾಗ್ಯವತಿ ಚೈತ್ರ ಬೇರ್ನ ಮದುವೆಗೆ ಲೇಸಿಗೆ ಬತ್ತಿಸಿದ ಮಾತ ಬಿನ್ನೆರಗಿಲ್ಲ ಅರ್ತಿ ಬಿರ್ತಿದ ಅರಣಿಗಳು ಎಲ್ಲ ಪರವಾದ ಸ್ವಾಗತನ ಕೋರುತ್ತಿಲ್ಲ. ಬಂದ ನಮ್ಮ ಸನಾತನ ಹಿಂದೂ ಧರ್ಮಡು ಒಂಜಿ ಕಾರ್ಯಕ್ರಮ ಪ್ರಾರಂಭ ಮಾಡ್ಕೊಡುಂದಾಂಡ ಗಣಪತಿ ದೇವರನ್ನು ತುಂಬುತ್ತಿದ್ದು ಆ ಕಾರ್ಯಕ್ರಮ ಪ್ರಾರಂಭ ಮಾಡ್ಕೊಂಡು ಮಾತ್ರ ಸಂಪ್ರದಾಯ ಗಂಚದ ಬಂಗ ಪಡೆಯಳು ಪಾರ್ವತಿ ಎಚ್ಚಿತ್ತಿ ಮಗನ ಪಡೆಯಳು ಪಾರ್ವತಿ ಅಚ್ಚಿತ್ತಿ ಬಾಲೆಗು ದುಂಬುದ ಆರತಿ ಚಿತ್ತಿ ಮಗನ ಪಡೆಯಳು ಪಾರ್ವತಿ ಎಚ್ಚಿತ್ತಿ ಮಗನೆ ಪಡೆಯಳು ಪಾರ್ವತಿ. ಲಕ್ಕಾಗ ಒಂಚೂರು ಗುಬ್ಬಾಗ ಒಂದಲ ಒಂಜಿ ಲಕ್ಕಿ ವಿನ್ನರ್ಗೆ ದಿಕ್ಕು ನಂಚಿನ ಬಾರಿ ಅದ್ಭುತವಾದ ನಂಚಿನ ಇನಾಮು ಕೈಟೊಂಜಿ ಬಾರಿ ಬೊರ್ಲ ಕಟ್ಟದ ಸ್ಮೈಲಿ ಬಾಲ್ ಉಂಡು ತೋಜುನ ತೋಜುನತ. ಓಕೆ, ಗೇಮ್ ದಾದಜ್ಜಿ ನಾನು ಒಂಜಿ ಜನಕ್ಕೂ ದಕ್ಕುವೆ, ನಿಕುಲು ಕ್ಯಾಚ್ ಬರ್ತದೆ ಕುಡೊಂಜಿ ಜನಕ್ಕೆ ದಕ್ಕು. ಅಲ್ಪ ಮ್ಯೂಸಿಕ್ ಪ್ಲೇ ಆಪುಂಡು ಯಾನ್ ದಕ್ಕನಾಗ. ಸೊ ಏರ್ಪ ಮ್ಯೂಸಿಕ್ ಸ್ಟಾಪ್ ಆನಾಗ ಏರ್ನ ಕೈಟೊಂದು ಬಾಲ್ ಉಪ್ಪುಂಡ ನಿಕಲಿಗೋಸ್ಕರ ಇನಾಮು. Simple game. Okay ಆಯ್ತಾ? ಮಾತಾಡಿಲ್ಲ
ಎಂಕ್ ದಕ್ಕನ ನಮ ದಕ್ಕನ ಬೇತಕ್ಲೆ ದಕ್ಕೊಡು.
ಗೊತ್ತಾಗತ್ತೆ ಮಾತಾಡಿಲ್ಲ ಗೇಮ್ ದಾದಂದು ನಿಕುಲು ಕೈಟ್ ಆಮೆ ಟೀಮೇಟ್ ಕೊರೊಂದು ಬರ್ರಜ್ಜಿ ಆಮೆ ಟೀಮೆಗೆ ಥ್ರೋ ಮಲ್ಪೊಡು.
ಮ್ಯೂಸಿಕ್ ಸ್ಟಾಪ್ ಆನಗ
ತಿಕ್ಕಿನಕುಲು ಮಾತ ಕ್ಯಾಚ್ ಬರ್ತದೆ ಕೊಡೋರಿ ಯಾಕೆ ಥ್ರೋ ಮಲ್ಪೊಡು. ಏರ್ನ ಕೈಟ್ ಲಾಸ್ಟಿಗೆ ಮ್ಯೂಸಿಕ್ ಸ್ಟಾಪ್ ಆನಾಗ ಬಾಲ್ ಉಡುವಂಡ ನಿಕಲಿಗೆ ಇನಾಮು. ಓಕೆದಾ? ರೆಡಿಯಾ ಸರ್? ನಮ್ಮ ರೆಡಿಯಾ?
ನಾ ಇತ್ತಿನ ನಮಕಿನಾಮ ನನ ದಕ್ಕೊಡು.
ರೆಡಿ ಉಂಟಾ? On the count of three, two, one, and go! ಲಕ್ಕಾಗ ಒಂಚೂರು ಗುಬ್ಬಾಗ ಒಂದಲ ಒಂಜಿ ಲಕ್ಕಿ ವಿನ್ನರ್ಗೆ ದಿಕ್ಕು ನಂಚಿನ ಬಾರಿ ಅದ್ಭುತವಾದ ನಂಚಿನ ಇನಾಮು ಕೈಟೊಂಜಿ ಬಾರಿ ಬೊರ್ಲ ಕಟ್ಟದ ಸ್ಮೈಲಿ ಬಾಲ್ ಉಂಡು ತೋಜುನ ತೋಜುನತ. ಓಕೆ, ಗೇಮ್ ದಾದಜ್ಜಿ ಯಾನ್ ಒಂಜಿ ಜನಕ್ಕೂ ದಕ್ಕುವೆ, ನಿಕುಲು ಕ್ಯಾಚ್ ಬತ್ತದು ಕುಡೊಂಜಿ ಜನಕ್ಕೆ ದಕ್ಕು. ಅಲ್ಪ ಮ್ಯೂಸಿಕ್ ಪ್ಲೇ ಆಪುಂಡು ಯಾನ್ ದಕ್ಕನಾಗ. ಸೊ ಏಪ ಮ್ಯೂಸಿಕ್ ಸ್ಟಾಪ್ ಆನಾಗ ಏರ್ನ ಕೈಟೊಂದು ಬಾಲ್ ಉಪ್ಪುಂಡ ನಿಕಲಿಗೋಸ್ಕರ ಇನಾಮ್. ಸಿಂಪಲ್ ಗೇಮ್. ಓಕೆ ಆಯ್ತಾ? ಮಾತಾಡಿಲ್ಲ. ಸ್ಪೀಡ್ ದಕ್ಕಲೆ ಬೇರ್ದು. ಐಕೊಂಜಿರಿಗೆ ಮಲ್ಲ ಧನ್ಯವಾದ ಕೊರೊಂದು ಸರ್ ಪುದರ್ ಮದಿಮಲೆ ಇನಾಮನ್ನು ಕೊರಡು ಬಂದು ವಿನಂತಿ ಮಾಡಿಲ್ಲ.
ಬಾಲ್ ಪಾಸಿಂಗ್ ಪ್ರೈಸ್ ನಮಕ್ಕೆ ಬೈದಂಡು. ಈ ಸಲ ಪ್ರೈಸ್ ನಮ್ಮದೇ.
ಚಪ್ಪಾಳೆ ರಾಜೇಶ್ ಅಣ್ಣನಿಗೆ. ಪೋಪಿನಿ ಮದರಂಗಿ ದೀಪಿನಿ ಒನಸು ಮಲ್ಪುನು ಸೀದ ಇಲ್ಲ ಬೊಜ್ಜಪ್ಪು ಒಂಜಾತ ಡ್ಯಾನ್ಸ್ ಮಲ್ಪುನತ್ತನ ಡ್ಯಾನ್ಸ್ ಮಲ್ಪು ಕೆಲವರು ಅವೆಲ್ಲ ಮಲ್ಪು ಸೊ ಅಂಚಾದ ಮುಲ್ಪ ಇನಿತ ಮದರಿಂಗಿದಲೇ ಸಂಚತ್ತು ನಿಕಲು ಬತ್ತಿನ ಕಲಿಗೆ ಒನಸ ಜೊತೆ ಒಂಜಾತ್ ಪೊರ್ಲ ಕಂಡದ ಇನಾಮುಲ ತೆತ್ತಿತ್ತಾರೆ ಅಲ್ಪ ಬಾಕ್ಸ್ ಐಟ್ ಕಾಸುಲಪ್ಪು ಬೊಳ್ಳಿಲಪ್ಪು ಬಂಗಾರಲಪ್ಪು ದಾದ ಉಂಡು ಬಂದು ಖಂಡಿತವಾದ್ಲ ಗೊತ್ತು ಜಾಡ ಅವು ನಿಕಲು ಇಲ್ಲಗ ಬೋಡಂದಾಂಡ ಒಂಜಾತ್ ನಿಕಲೆಗ್ ಸವಾಲು ಉಂಟು, ಉತ್ತಮವಾದ ಜವಾಬನ್ನು ಕೊಡು ನಿಕಲೆ ಒದಿಕ್ಕಡು. ಓಕೆದಾ? ಸೊ ಗಣಪತಿ ದೇವರನ್ನ ಪದ್ಯನ ಮಾತ ಕೇಂದಿತ್ತುಂಡ ಗಣಪತಿ ದೇವರನ್ನ ಪುದರ್ದ ಹೊರಟೊಂಜಿ ಎದುರು ಕತೆನ ದೀವೊಂದುಲ್ಲ. ಐಕ್ ಕರೆಕ್ಟ್ ಆಯ್ನಂಚಿನ ಆನ್ಸರ್ ಒಂದು ಬಂಡ ನಿಕಲಿಗೋಸ್ಕರ ಉಂಗಿಲ ಉಂಟು. ರೆಡಿ ಆತಾ? ಓಕೆ, ಸೊ ಸುರುತ ಕ್ವೆಶನ್ ಬಂದು ಬಂಡ ಗಣಪತಿ ದೇವರಿಗೆ ಒಂಜಾತ್ ಪುದರ್ಲುಂಡು. ಗಣೇಶ, ವಿಘ್ನೇಶ್ವರ, ಲಂಬೋದರ, ಏಕದಂತ, ಪಾರ್ವತಿ ತನಯ, ಮೂಷಿಕ ವಾಹನ ಇಂಚ ಬೆಟ್ಟ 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 ಪುನರುಂಡದೆ. ನಮ್ಮ ತುಳುನಾಡು ಗಣಪತಿ ದೇವರ ಗುಂಜಿ ಪುದರುಂಡಿಗೆ. ಆ ಪುದರದಾದ ಗೊತ್ತಿತ್ತು ನಕಲು ಕೈದೆರ್ತು ನಿಗಲಿಗೋಸ್ಕರ ಇನಾಮಗಾತುಂಡು ಗಣಪತಿ. ಹಾ, ಅವ್ವೇ ಅರೆಗೆ ಒಂದು ಪುದರುಂಡು. ಎಸ್, ಸಿದ್ಧಿ ವಿನಾಯಕ. ಓಕೆ, ಹೇಳಿ ವಿನಾಯಕ. ಎಸ್ ಸರ್, ನಕು ಗೊತ್ತು ಇಲ್ಲ ಪುದರ್ ಸರ್. ಇತ್ತ ಆನ್ಸರ್ ಏರ್ ಪನ್ನೆ. ಸಿಂಗಿಂಗ್ ಒಂದು ಪೂರ ಉಂಟು. ಸೊ ಒಂದ್ಸಾದ ಕಾರ್ಯಕ್ರಮದ ದುಂಬುಗು ಎಲ್ಲೆಲ್ಲಿ ಜೋಕುಲು ಮಾತಾಡಿದ್ರು ಮಕ್ಕಳಿಗೊಂಜಿ ಪೊರ್ಲ ಕಂಡದ ಗೇಮ್ ಗೊಬ್ಬಾಗ ಮಕ್ಕಳು ಎಂಚ ಗೊಬ್ಬುದು ಇನಿತ ಇನಾಮುಲ ಪತ್ತೊಂಬತ್ತು ತೂಕ. ಸೊ ಪೊರ್ಲ ಕಂಡದ ಎಲ್ಲೆಲ್ಲಿ ಜೋಕುಲ ದಯಮಂತದ ವೇದಿಕೆ ಹೋಗು ಶಾಲೆ ಹೋಪಿನಂಚಿನ ಜೋಕುಲು ಬರ್ತದೆ ಎಡ್ಡ ದಯಮಂತದ ಒಂಚೂರು ವೇದಿಕೆ ತಂಚಿ ಬರ್ತದೆ ಕಾರ್ಯಕ್ರಮ ಬೇಗ.
ಮಾತಿರ್ಲ ಮಲಮಲ್ಲ ಜೋಕುಲು ಎಲೆಯ ಕಿನ್ನಿ ಬಾಲೆ ಎಂಕ್ ಕಡೆ ಬರುಚು ಈ ಬಲೆ ಏಳು ಅಂಜವ ಇದು ನಮ್ಮ ಕಿಂಚಿ ಒಂಚೂರು ಪಾಡ್ಲ ಮೊಬೈಲ್ ಕತ್ತಲೆ ತೋಜು.
ಪೋಲೆ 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 ಪೋಲೆ. ಹಾ, ಪೋಲೆ. ಪೋಲೆ ಪೋಲೆ ಪೋಲೆ.
ಸೊ ಜೋರಾದ ಬರೋಡು ಇರ್ನ ಪುದರ್.
ದಕ್ಷ. ಲವಿತ್, ವರುಣ್, ನಿಯಾಲ್. ಮಾನ್ವಿ.
ಆ? ಜೋರು.
ಲಕ್ಷ. ಹರ್ಷನ್ ರಾಜ್. ಅಗಸ್ತ್ಯ. ಬಿಹಾರ್. ಸ್ವಸ್ತಿ. ಸಾಯಿ ಸಮೃದ್ಧ್.
ಇಂಜಿನ ಬಾರಿ ಉತ್ತಂಡೊತ್ತು.
ಸಾಯಿ ಸಮೃದ್ಧ್.
ಸೂಪರ್. ಇರ್ನ ಪುದರ್.
ಸಾಕ್ಷಿ. ರೀತಿ.
ಜೋರು.
ರೀತಿ.
ನಾನೊಂಚೂರು.
ರೀತಿ.
ಇರ್ನ ಪುದರ್. ನಮ್ಮ ಪುದರ್.
ಖುಷಿ.
ಐಟಮ್ ಪುದರ್ ಬಂತ ಅವೇನು ಬಲ್ತೊಂಬುದು ಸಬೇರ್ದು ಮಾತೊಂದು ಬರು. ಓಕೆ.
ಉಂಡ.
ದಾಲ ಕಂದು ಜನ ಇದು.
ಇಜ್ಜಿ.
ಎರಡು ಕುಲೇನೆ ಬಂತೆ ದಾಲ ಓಡಿಚ್ಚಿ. ಓಕೆ, ಒಂದೊಂದು ಐಟಮ್ ಪುದರ್ ಬಂದ್ವಿ, ವಸ್ತುದ ಒಂದೊಂದು ಪುದರ್ ಬಂತೆ. ಒಂದೊಂದು ವಸ್ತುವಿನ ಹೆಸರು ಹೇಳ್ತೀನಿ. ಓಡಬೇಕು, ಯಾರ ಹತ್ರ ಇದೆ ಅವ್ರ ಹತ್ರ ಇಟ್ಕೊಂಡು ಬರಬೇಕು. ಓಕೆ, ಯಾರು ಬೇಗ ಬರ್ತಾರೆ ಈ ಗೇಮ್ನ ವಿನ್ನರ್. ಓಕೆ, ಒಂದು ಎರಡು ಮೂರು ವಸ್ತುದ ಪುದರ್ ಬಂದ್ವಿ, ಬೇರೆ ಬೇಗ ಬರ್ತಾರ ಈ ಗೇಮ್ನ ವಿನ್ನರ್ ನಕಲು. ಓಕೆ, ರೆಡಿಯಾ? ವಸ್ತು ಇಂಕೊಂಜಿ passport size photo. Three two one and go.
ಉಂಡ ಏತುಂಡು ತೂಪು ಒಂದು ಉಂಡ ತೂಕ ಉಂಟು ಅಲ್ಲ ಆ ನಿನ್ನ ಕೊರ ಆ ಕೊರ ಆ ಉಂಡೆ ಬೇತೆ ಉಂಡು ತುಲೆ ಬೇತೆ ಇಜ್ಜಿ.
ಎಂಚಿನ ನಡಕೊಂಡು ಗೋಪುಂಡು ಬಲಿಪ್ಲೆ ಒಂಚೂರು. ಏಳು ಕೈತಲ್ ಬರ್ತಾರೆ ಜೋಕುಲು ಅಕಲಿಗೆ ಬರ್ತು ಬಿಡ್ಲೆ. ಪಾಸ್ಪೋರ್ಟ್ ಸೈಜ್ ನಿಕುಲು ಈತ ಜನ ಫೋಟೋ ಬತ್ತ ಬೈದಿನಿ ನಾನು ಎರಡಲ್ಲ ಇಜ್ಜ ಎರಡು ಮಾತ ಇತ್ತಂಡು ಏರು ಕೊರ್ತು ಜಾರ್ ಬಂದ ಒಂದು ಸಾವಿರ ಎನ್ನಲ ಉಂಟು. ಏನ ಪಾಸ್ಪೋರ್ಟ್ ಸೈಜ್ ಫೋಟೋ ಇಜ್ಜತ. ಓಕೆ, ಈತ ಜನನ ಸೂಪರ್. ಓಕೆ, ನೆಕ್ಸ್ಟ್ ವಸ್ತು ಅಂತ ಕುಡಂಜ ಐಟಮ್ ಬಂದ್ಪೆ ಒಂದೇ ನೀರು ಕನ್ಪಿರ್ತದ ಬೇಗ ಬತ್ತಿನ ಕುಲು ಈಗ ವಿನ್ನರ್ ಆಗ್ಬಿರ್ತದೆ. ಒಂದ್ಸದ ಎಂಕ್ ಐದು ರೂಪಾಯಿದ
ನೋಟು.
ಹೆಂಗೊಂಜಿ ಪತ್ತು ರೂಪಾಯಿದ ಕಾಯಿನ್ ಮಾಡು. Three two one and go. ಒಳ್ಳೆ ಪೋತಿನಕುಲು ಈಗೆಲ್ಲ ಗೈಟ್ ಮಾತ್ರ ಉಂಡ ತಿಕ್ಕ ತೂಪಲು ಪತ್ತು ರೂಪಾಯಿದ ಕಾಯಿನ್. ಸೂಪರ್. ಓಕೆ, ಅಕೇರಿದ ಒಂಜಿ ವಸ್ತು ಬಂತ ಒಂದು ಏರ್ ಕನ್ಪರ ಸುರುಕು ಈ ಗೇಮ್ದ ವಿನ್ನರ್ ನಕಲು. ಓಕೆ,
ದಾದ ಮಾರ್ರೆ.
ಕಂತದೆಲ್ಲ ಕೈಟ್ ಕೊರು. ಒಂದು ಮಸ್ತ್ ಕಾಸ್ಟ್ಲಿದ ಎರಡ ಎರದಾಲ ಬೆಂಜರ್ ಖಾಲಿ ಇರ್ಬೋದು. ಓಕೆ, ಎರಡ ಉಂಡು ಗೊತ್ತಿಜ್ಜಿ ಇತ್ತಿನಕುಲು ರಿಕ್ವೆಸ್ಟ್ ಮಲ್ತದ ಕೇಂದು ಅಕಂಡದೆ ತೊಂದು ಬರೋಡು. ಮಸ್ತ್ ಕಾಸ್ಟ್ಲಿದ ಏ ಪಗಲ ಮಾತೇರಡಲ ದಿಕ್ಕಾತು ಎರಡು ಉಂಡು ಅಕಲ ರಿಕ್ವೆಸ್ಟ್ ಮಲ್ತನಾಡು. ಓಕೆ, ಶೂ ಎಂಕ ಐನು ಬೇಕು ನೋಟು ಜನ ಓಲ ಗೊಬ್ಬುದುಂಡು. ಓಕೆ, ಎಂಕ ಒಂಜಿ ಬೊಲ್ದು ಕುಜಾಲ ಬೋಡು. Three two one. ಏಳು ಸುರುಕು.
ಸ್ವಲ್ಪ ದೂರ ನಿಂತಿನ ಬಿನ್ನೇರು ದಯಮಲ್ತದ್ದು ಬಂದದು ಮೂಲು ಕುಲ್ಲೋಡು ಬಂದ ವಿನಂತಿ ನಿಕಲೆಗೋಸ್ಕರ ಒಂಜಾತ್ ಚೇರ್ ಮಾತ ಮುಲ್ಪ ಖಾಲಿ ಉಂಟು. ಒಂದೊಂದು ಕಾರ್ಯಕ್ರಮ ತೂಪಿನ ಉರ್ಚಿ.
ಮೆಲ್ಲದಿಪ್ಪು ಮೆಲ್ಲದಿಪ್ಪುಲಿ ಬಲೆ.
ಓಕೆ ಓಕೆ, ಯಾವ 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 ನಿಕಲು ಮಂಡೆ ಕೊಲ್ಲುದು ಕನೊಚ್ಚು ನಾನು ದಾದ ಕೊರ್ಲುಡು ಬೈದೇರ ಪೂರ ಚಿಪ್ಪುಡು ಚೀಲು ಮಂತ್ ಮಾಡಿಯರು ಮುಕ್ಕಲು.
ಬೊಲ್ದು ಕುಜಲಿ.
ಯಾವ ಬುಡ್ಲೆ ನಾಡೊಚ್ಚು ಬಲೆ ಬಲೆ ಯಾವ ಆವೆ.
ಆಯ್ ಫಸ್ಟ್ ಕಂತ.
ಸೊ ಸುರೂಕ ಕತ್ತಿನ ಅರಿಯೇರು ಮುಲ್ಪ ಏರ್ನೊಂದು ಎಂಚ ಕೊರ್ನಿ
ಪೂರ ಕಂಕ ಕೊರ್ನಿ.
ಮಸ್ತ್ ಉಂಡೇರಡ ಎಂಚ ಕಿನ್ನಿ ಪೋದು
ಪ್ಲೀಸ್ ಕೊರ್ಲೆ.
ಕುಜಲದೆತ್ತು ಕೊರ್ನ ಮೇಡಮ್ನ ಬುದರೆಂಚ ಆರ್ದೆತ್ತಿನ ಅರೆಗೆಂಚ ದಿಕ್ಕು ನಟ್ಟು ಕಪ್ಪುಡು ಬತ್ತಲ್ಲ. ಓಕೆ, ಇರ್ನ ಬುದರೆ ಲವ್ ಇತ್ತು ಗೋರ ಬರಡು ಜೋರಾದ ಕೈ ತಾಡಿದ ಗೇಮ್ದ ವಿನ್ನರ್ ಆದುಲ್ಲರು ದಯಮಂತದ ವೇದಿಕೆಗೆ ಪೊರ್ಲ ಕಟ್ಟದ ಇನಾಮನ್ನು ಕೊರಿಯರ ಏರ್ಲಾವ್ ಮಾತ ಜೋಕುಲಿಗೋರ ಜೋರಾದ ಕೈ ತಾಟಿ ಬಿಟ್ಟುಗ ಮಾತಿರ್ಲ. Thank you, thank you, thank you. ತಾಟಿ ಬಿಟ್ಟುಗ ಹೊರಡು ಪಿರವುದ ಮಾರ್ಕೆಟ್ ವನಸದ ಅಟ್ಟನೆ ಆತನ ಮಾತಿರ್ಲ ತುರ್ಪುಡು ಸರಿಯಾದ ವನಸು ಮಲ್ಪುಗ ಅಂಚನೆ ವೇದಿಕೆದ ಮಿತ್ತು ರಚನ ಮದಿಮಲೆಗು ಸರದಿ ಪ್ರಕಾರ ಸಾಲಡು ಬರ್ತದೆ ಮದಿರೆಗೆದ ಲೇಸನ ಕರ್ತದೆ ಹೆಚ್ಚಿಗೆ ದತ್ತದ ಬೋಡು ಅವರು ಪಿರವುಡು ವನಸದ ಅಟ್ಟನೆ ಆತನು. ನಮ್ಮ ಊರ್ದ ಬಾರಿ ಪೆರ್ಮೆದ ಕ್ಯಾಟರ್ಸ್ ಉಲ್ಲಿರು. ವೆಜ್ ಅಂಚನೆ ನಾನ್ ವೆಜ್ ರೆಡ್ ಕೌಂಟರ್ ಉಂಟು.
ಈ ವಿಡಿಯೋ ಇಷ್ಟ ಆದಿತ್ತಂಡ ಲೈಕ್ ಮಲ್ಪುಲೆ, ಶೇರ್ ಮಲ್ಪುಲೆ ಬೊಕ್ಕ ಸಬ್ಸ್ಕ್ರೈಬ್ ಮಲ್ಪುಲೆ. Thanks for watching. ಅಂಚೆನೆ ಕುಡೊಂಜಾತ್ ವೀಡಿಯೋದೊಟ್ಟುಗು ನನೊರ ತಿಕ್ಕುಗ. ಅಂಚೆನೆ ಇತ್ತೆ ಎಂಕುಲು ಫಂಕ್ಷನ್ ಪೂರ ಆಂಡ್, ಇಲ್ಲಡೆ ಪಿದಡೊಂದುಲ್ಲ. Okay, bye, thanks for watching.